ಹಾಯ್, ಎಲ್ರಿಗೂ ನಮಸ್ಕಾರ. Welcome back to my channel. ನಾನು ನಿಮ್ಮ Ramya_V_Naveen. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಶುರು ಮಾಡ್ತಾ ಇದ್ದೀನಿ. ಸೊ ನೀವಿನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಸೊ ಇವತ್ತು ಏನಂತ ಅಂದರೆ ಸ್ವಲ್ಪ ಮಾರ್ಕೆಟಿಗೆ ಹೋಗಿ ಹೂವು ಮತ್ತು ಹಣ್ಣು, ತುಳಸಿ ಹಾರ ಎಲ್ಲ ತೊಗೊಬರೋಣ ಅಂತ ಅಂದ್ಕೊಂಡಿದ್ದೀನಿ. ನಾಳೆ ಥರ್ಸ್ಡೇ ಆಗಿರೋದ್ರಿಂದ ಕೆಲವ್ರಿಗೆ ಅನ್ಸ್ಬೋದು, ಏನು ರಮ್ಯಾ ಆ ಪೂಜೆ ಈ ಪೂಜೆ ಅಂತ ಮಾಡ್ತಾ ಇರ್ತಾರೆ ಅಂತ. ಆ್ಯಕ್ಚುಲಾಗಿ ನಾನು ನನ್ನ ರೆಗ್ಯುಲರ್ ವ್ಯೂವರ್ಸಿಗೆ ಗೊತ್ತಿರುತ್ತೆ, ನಾನು ಸಾಯಿಬಾಬಾ ವ್ರತ ಮಾಡೋದಿರ್ಬೋದು, ಉಪ್ಪಿನ ದೀಪ ಹಚ್ಚೋದಿರ್ಬೋದು. ಉಪ್ಪಿನ ದೀಪ ಕೆಲವ್ರು ಪಾಸಿಟಿವ್ ಆಗಿ ಹೇಳ್ತಾರೆ, ಕೆಲವ್ರಿಗೆ ನೆಗೆಟಿವ್ ಆಗಿ ಆಗಿದೆ, ಸೊ ನಮಗೆ ಪ್ರಾಬ್ಲಮ್ ಆಗಿದೆ ಅಂತ ಅಂದ್ಬಿಟ್ಟು. ಅದು ಅವರವರ ಅನುಭವಕ್ಕೆ ಬಿಟ್ಟಿದ್ದು. ಬಟ್ ನನಗೆ ಒಳ್ಳೆಯದೇ ಆಗಿದೆ. ಆ್ಯಂಡ್ ಫೈನಲಿ ನಾನು ಈ ವೀಕ್ ಏನು ಹಚ್ಚಿದ್ರೆ ಫಿಫ್ತ್ ವೀಕ್, ಅಂದರೆ 5 ವಾರ ಸಂಕಲ್ಪ ಏನು ಮಾಡ್ಕೊಂಡಿದ್ದೆ ಅದು ಮುಗಿಯುತ್ತೆ. ಆ ವ್ರತ ಮಾಡ್ಬೇಕಾದ್ರೆ ಇನ್ನೊಂದು ವ್ರತ ಶುರು ಮಾಡಬಾರ್ದ ಏನು ಅಂತ ಸುಮಾರು ಜನ ಕೇಳ್ತೀರಾ. ಬಟ್ ಖಂಡಿತವಾಗ್ಲೂ ಆ ಥರ ಏನಿಲ್ಲ, ಆ ದಿನಕ್ಕೆ ಮೀಸಲಾಗಿರುತ್ತೆ. ನನ್ನ ಲೈಫಲ್ಲಿ ಪಾಲಿಸಿ ಯಾವ ಥರ ಏನು ಅಂತ ಅಂದರೆ, ನಮ್ಮ ಮನಸ್ಸಿಗೆ ನೆಮ್ಮದಿ ಬೇಕು, ನಾವಾಯಿತು ನಮ್ಮ ಕೆಲಸ ಆಯಿತು ಅಂತ ಇರಬೇಕು ಅಂತ ಅಂದರೆ, ನಾವು ಆಧ್ಯಾತ್ಮಿಕವಾಗಿ ಸ್ವಲ್ಪ ಜಾಸ್ತಿ ಇನ್ವಾಲ್ವ್ ಆದರೆ ನಮಗೆ ಬೇರೆಯವ್ರ ವಿಷಯ, ಬೇರೆಯವ್ರ ಲೈಫಲ್ಲಿ ಏನು ನಡೀತಾ ಇದೆ, ಬೇರೆಯವ್ರು ಏನು ಮಾಡ್ತಾ ಇದ್ದಾರೆ, ಈ ಥರದ್ದು ಎಲ್ಲ ನಮ್ಗೆ ಅವಶ್ಯಕತೆ ಇರಲ್ಲ. ಯಾಕಂದರೆ ನಮ್ಮ ಲೈಫ್ ಬಗ್ಗೆ ನಮಗೆ ಯೋಚನೆ ಮಾಡೋಕ್ಕೆ ನಮಗೆ ಟೈಮ್ ಸಾಲ್ತಾರಲ್ಲ. ಅಂಥದ್ರಲ್ಲಿ ಬೇರೆಯವ್ರ ವಿಷಯ, ಬೇರೆಯವ್ರ ಲೈಫಲ್ಲಿ ಏನಾಗ್ತಾ ಇದೆ, ಯಾರು ಏನು ಮಾಡ್ತಾ ಇದ್ದಾರೆ ಅಂತ ತಿಳ್ಕೊಂಡು ನಮ್ಗೇನು ಆಗಬೇಕಾಗಿಲ್ಲ. ಸೊ ನಾನು ಮೇನ್ಲಿ ಕಾನ್ಸಂಟ್ರೇಟ್ ಮಾಡೋದು ನನಗೆ ನಾನೇನು ಅಂದ್ಕೊಂಡಿದ್ದೀನೋ ಆ ಥರ ಬದುಕಬೇಕು ಅಂತ ಅಂದ್ಬಿಟ್ಟು. ಸೊ ನಮಗೊಂದು ಮೆಂಟಲ್ ಪೀಸ್, ನಮಗೆ ಒಂದು ನಾವು ಅಂದ್ಕೊಂಡಿದ್ದನ್ನ, ನಮ್ಮ ಆಸೆ ಕನಸುಗಳನ್ನು ನಾವು ಯಾರ ಹತ್ರನಾದರೂ ಅಥವಾ ವಿಚಾರನ ಶೇರ್ ಮಾಡ್ಕೋಬೇಕಂತ ಅಂದರೆ ಅದು ಭಗವಂತನ ಹತ್ರ. ಮತ್ತು ಒಂಥರ ನೆಮ್ಮದಿ ಸಿಗುತ್ತೆ, ಒಂಥರ ಪಾಸಿಟಿವ್ ವೈಬ್ಸ್ ಇರುತ್ತೆ ಮನೇಲಿ, ವಾತಾವರಣನೂ ಅಷ್ಟೇ ಈ ಥರ ಪೂಜೆ ವ್ರತ ಅಂತ ಮಾಡಿದಾಗ. ಇನ್ನೊಂದೇನಂತ ಅಂದರೆ, ಈಗ ನೋಡಿ, ಈ ವ್ರತ ಪೂಜೆ ಅಂತ ಮಾಡಿದಾಗ ನಾವು ನಾನ್ ವೆಜ್ ಎಲ್ಲ ಮನೇಲಿ ಮಾಡೋದಿಲ್ಲ, ಮತ್ತು ಜಾಸ್ತಿ ತಿನ್ನೋದಿಲ್ಲ. ಅವಾಗಲೂ ಯಾವಾಗಲೂ ಮನೆ ಒಂಥರ ಮಡಿಯಾಗಿರುತ್ತೆ, ಅದೇನೋ ಒಂಥರ ಆ ವೈಬೇ ಬೇರೆ ಥರ ಇರುತ್ತೆ. ಸೊ ನನಗೆ ಯಾಕೋ ಅದು ಯಾವುದು ಅಪ್ಪಣೆ ಇಲ್ಲದೆ ಆಗಲ್ಲ ಅಂತ ಹೇಳ್ತಾರೆ. ಯಾವುದೇ ಒಂದು ಉಲ್ಕಡ್ಡಿನೂ ಅಲ್ಲಾಡಲ್ಲ ಒಂದು ಇದಿಲ್ಲದೆ ಅಂತ ಹೇಳ್ತಾರೆ. ಹಾಗೆ ನನ್ನ ವೀವರ್ ಒಬ್ರು ಕಮೆಂಟ್ ಹಾಕಿದ್ರು, ನಿಮ್ಮ ಪೋಸ್ಟ್ ಪಾರ್ಟಮ್ ಜರ್ನಿ ಬಗ್ಗೆ ಹೇಳಿ ರಮ್ಯಾ, ನೀವು ಯಾವ ಥರ ಸುಮ್ಮನಿರೋ ಥರವಾ ಡಿಸ್ಟರ್ಬ್ ಮಾಡಬಾರ್ದು ಅಲ್ವಾ, ನೀವು ಯಾವ ಥರ ಮ್ಯಾನೇಜ್ ಮಾಡಿದ್ರಿ, ಲೈಕ್ ಏನೋ ಒಂಥರ ನೀವು ಹ್ಯಾಪಿಯಾಗಿ ಕಳೆದ್ರಿ ಅಂತ ಅನ್ನಿಸ್ತಾ ಇದೆ ನಿಮ್ಮ ಬಾಣಂತನ, ನೀವು ಯಾವ ಥರ ಮ್ಯಾನೇಜ್ ಮಾಡಿದ್ರಿ, ನಿಮ್ಮ ಪೋಸ್ಟ್ ಪಾರ್ಟಮ್ ಜರ್ನಿ ಹೇಗಿತ್ತು ಏನು ಅಂತ ಅಂದ್ಬಿಟ್ಟು. ನಾನು ಇದನ್ನು ಶೇರ್ ಮಾಡ್ಬೇಕಂದ್ರೆ ನಾನು ಫಸ್ಟ್ ಬೇಬಿಯಲ್ಲಂತೂ ವರ್ಸ್ಟ್ ಎಕ್ಸ್ಪೀರಿಯನ್ಸ್. ಇನ್ನು ಈ ಬೇಬಿಯಲ್ಲಿ ಆ್ಯಕ್ಚುಲಾಗಿ ಏನಾಯಿತು ಅಂತ ಅಂದರೆ, ಸ್ಟಾರ್ಟಿಂಗ್ ಒಂದು 2 ಮಂತ್ಸ್ವರೆಗೂ it was not good, ಅಂದರೆ ಅದು ಚೆನ್ನಾಗಿರಲಿಲ್ಲ ಅಂತಲೇ. 2 ತಿಂಗಳು ಬರೋಬ್ಬರಿ ನನ್ನ ಮಗ ನಿದ್ರೆ ಕೊಡ್ತಾ ಇರಲಿಲ್ಲ. ಒಂದಂತೂ ನಿಜ, ಈ ಥರ ಏನು ಈ ಪೋಸ್ಟ್ಪಾರ್ಟಮ್ ಜರ್ನಿ ಏನಿರುತ್ತೆ, ಎಸ್ಪೆಷಲಿ ಡೆಲಿವರಿ ಆದಂಥ ಒಂದು 3 ತಿಂಗಳವರೆಗೂ ತುಂಬಾ ಫ್ಲಕ್ಚುಯೇಟ್ ಆಗ್ತಾ ಇರುತ್ತೆ ನಮ್ಮ ಬಾಡಿಯಲ್ಲಿ ಹಾರ್ಮೋನ್ಸ್ ಲೆವೆಲ್ಲು ತುಂಬಾ ಏರುಪೇರಾಗ್ತಾ ಇರುತ್ತೆ. ಹೀಗಿರಬೇಕಾದ್ರೆ ಎಷ್ಟು ಬೇಗ ಎಮೋಷ್ನಲ್ ಆಗ್ತೀವಿ ಅಂತ ಅಂದರೆ ಒಂದು ಸಣ್ಣ ಪುಟ್ಟ ವಿಚಾರಕ್ಕೂ ಅಳು ಬರ್ತಾ ಇರುತ್ತೆ.
ನಾನು ಅತ್ತಿದ್ದೀನಿ, ಅದನ್ನು ನಾನು ತೋರಿಸ್ಕೊಂಡಿಲ್ಲ. 4 ಗೋಡೆಗಳ ಮಧ್ಯೆ ನಾನು ಎಷ್ಟೊಂದು ಸಲ ಅತ್ತಿದ್ದೀನಿ. ರಾತ್ರಿ ಎಲ್ಲ ನಿದ್ರೆ ಇರ್ತಾ ಇರಲಿಲ್ಲ. ಆಲ್ಮೋಸ್ಟ್ 1 ಮಂತ್ವರೆಗೂ ಬ್ಲೀಡಿಂಗ್ ಆಗುತ್ತೆ. ಆ ಬ್ಲೀಡಿಂಗ್ ಜೊತೆಗೆ ಅದೊಂಥರ ಇರಿಟೇಷನ್ನು, ಜೊತೆಗೆ ನಮಗೆ ಮಗುನ ನೋಡ್ಕೊಬೇಕು, ನಮಗೆ ನಾವು ಟೈಮ್ ಕೊಟ್ಕೊಳ್ಳೋದಕ್ಕಾಗಲ್ಲ, ನಿದ್ರೆ ಅನ್ನೋದಿರಲ್ಲ, ಮಗುನ ಕೇರ್ ಮಾಡಬೇಕು, ಜೊತೆಗೆ ಇನ್ನೊಂದು ಮಗು ಇದ್ರಂತೂ ಅದು ಇನ್ನೊಂದು ಥರ ಪ್ರೆಷರ್ ಇರುತ್ತೆ, ಅದಕ್ಕೂ ಟೈಮ್ ಕೊಡೋಕ್ಕಾಗ್ತಿಲ್ಲ, ಅದ್ರ ಜೊತೆ ಟೈಮ್ ಸ್ಪೆಂಡ್ ಮಾಡೋಕ್ಕಾಗ್ತಿಲ್ಲ ಅಂತ. ಮತ್ತು ಮನೆ ಎನ್ವಿರಾನ್ಮೆಂಟ್ ಸಿಚುಯೇಷನ್ಸ್ಗಳು ಹೇಗಿರುತ್ತೋ ಏನೋ, ಅದಲ್ಲದೆ ನಾವು ಮೆಂಟಲಿ ಅದೊಂದಿದ್ರೆ ಬೇರೆ ಥರ ಇನ್ಯಾವ್ಯಾವ ಟೆನ್ಷನ್ಸ್ ಬರುತ್ತೋ. ಜೀವನ ಅಂದರೆ ಹಾಗೆ ಯಾವಾಗಲೂ ಖುಷಿಯಾಗಿರಬೇಕು ಅಂತಲೇ ಇಲ್ಲ, ಸಣ್ಣ ಪುಟ್ಟದೇನಾದರೂ ನಮ್ಮ ಲೈಫಲ್ಲಿ ಅಪ್ಸ್ ಆ್ಯಂಡ್ ಡೌನ್ಸ್ ಇದ್ದೇ ಇರುತ್ತೆ. ಬಟ್ ನಾನು ಎಕ್ಸ್ಪೀರಿಯನ್ಸ್ ಮಾಡಿದ್ದೇನು ಅಂದರೆ, ಸ್ಟಾರ್ಟಿಂಗ್ 2 ಮಂತ್ಸ್ ನನಗೆ ಯಾವ ಥರ ಆಗ್ತಾಯಿತ್ತು ಅಂದರೆ, ಪಾಪು ನಿದ್ರೆ ಮಾಡ್ತಾ ಇರಲಿಲ್ಲ ಅಂತ ಸುಮಾರು ಸಲ ಹೇಳಿದ್ದೀನಿ. ಆವಾಗ ನಮಗೆ ತುಂಬ ಕಷ್ಟ ಆಗ್ತಾಯಿತ್ತು. ಫಸ್ಟ್ ಆಫ್ ಆಲ್ ನನಗೆ ಮಾತೆತ್ತರೆ ಅಳು ಬಂದ್ಬಿಡ್ತಾಯಿತ್ತು, ಕಣ್ಣಲ್ಲಿ ನೀರು ಬಂದ್ಬಿಡ್ತಾಯಿತ್ತು ಆ ಟೈಮಲ್ಲಿ. ಅದರಲ್ಲೂ ಸ್ಟಾರ್ಟಿಂಗಲ್ಲಿ ಏನಾಯಿತು ಅಂದರೆ, ಆವಾಗ ಆರ್ಯನ್ ಹುಟ್ಟಿದ್ದು ಡಿಸೆಂಬರಲ್ಲಿ, ಯಾಕೆ ಚಳಿಗಾಲ ಸಿಕ್ಕಾಪಟ್ಟೆ ಚಳಿ ಇತ್ತು. ಆ ಟೈಮಲ್ಲಿ ಅವನು ನಿದ್ರೆ ಮಾಡ್ತಾ ಇರಲಿಲ್ಲ, ರಾತ್ರಿ ಪೂರ್ತಿ ನಿದ್ರೆ ಮಾಡ್ತಾ ಇರಲಿಲ್ಲ. ಅವಾಗ ಏನಾಗ್ಬಿಡ್ತಾಯಿತ್ತು ಅಂದರೆ, ನಿದ್ರೆಗೆಡೋದಕ್ಕೆ ಆಗ್ತಾ ಇರಲಿಲ್ಲ ನನಗೆ. ಅಂದರೆ ನಮಗೆ ಬ್ಯಾಕ್ ಪೇನ್ ಇರುತ್ತೆ, ಮಲಗ್ದಂಗೆ ಇರಬೇಕು, ಮತ್ತು ಏನೋ ಒಂದೇ ರೂಮಲ್ಲೇ ಇದ್ದೀನಿ ಅನ್ನೋ ಒಂಥರ ಕಟ್ ಹಾಕ್ದಂಗೆ ಆ ಥರ ಎಲ್ಲ ಫೀಲ್. ಅದ್ರ ಜೊತೆಗೆ ನಿದ್ರೆಗೆಡಬೇಕು. ನಿದ್ರೆಗೆಡೋದು ಅಂದರೆ ಯಾವ ಥರ ಅಂದರೆ, ಆಬ್ವಿಯಸ್ಲಿ ತಾಯಿ ಅಂತ ಅಂದರೆ ಅವಳು ಫೀಡ್ ಮಾಡಿಸ್ಬೇಕು ಅಂತಂದರೆ ಅವಳು ಎದ್ದೇಳಲೇಬೇಕು, ಏನೋ ಸುಮ್ಮನೆ ಮಲ್ಕೊಳ್ಳೋದಕ್ಕಾಗಲ್ಲ. ಜೊತೆಗೆ ನೋಡ್ಕೊಳ್ಳೋರ್ ವಿಚಾರ ಅಂತ ಬಂದಾಗ ನಮ್ಮ ಅಮ್ಮಂಗೆ ಸ್ಟಾರ್ಟಿಂಗಲ್ಲಿ ಯಾವ ಥರ ಆಗ್ಬಿಡ್ತಾಯಿತ್ತು ಅಂದರೆ, ಏನೋ ಒಂದು ಸ್ವಲ್ಪ ಹೊತ್ತು ನಿದ್ರೆಗೆಡೋದು ಅಂದರೆ ಓಕೆ, ನೈಟ್ ಓಲ್ ನೈಟ್ ಅವ್ನು ನಿದ್ರೆನೇ ಮಾಡ್ತಾ ಇರಲಿಲ್ಲ. ಅವಾಗ ಏನಾಗ್ತಿತ್ತು ಅಂತಂದರೆ, ನಮ್ಮಮ್ಮ ಏನಾದ್ರು ನಿದ್ದೆಗೆಟ್ಬಿಟ್ರೆ ಅವರು ನೆಕ್ಸ್ಟ್ ಡೇನೇ ಹುಷಾರು ತಪ್ಪಿಡ್ತಾಯಿದ್ರು. ಅವಾಗ ಹಾಗಾಗಿ ಅದಕ್ಕೆ ಆಪ್ಷನ್ನೇ ಕೊಡೋಕ್ಕಾಗ್ತಾ ಇರಲಿಲ್ಲ. Naveen ಮತ್ತು ನಾನು ಇಬ್ಬರು ನೋಡ್ಕೊತಾ ಇದ್ವಿ ಅಲ್ವಾ Naveen? ಆವಾಗಂತೂ ಇವ್ರಿಗೆ ಯಾವ ಥರ, ಅಮ್ಮನಿಗೆ ಅವ್ರು ಏನಾದರೂ ನಿದ್ದೆಗೆಟ್ಟರೆ ಅವ್ರು ಬೆಳಿಗ್ಗೆಗೆ ಅವರು ಹುಷಾರು ತಪ್ಪಿಡ್ತಾಯಿದ್ರು. ಇನ್ನು ಮನೆಗೆ ಅಡುಗೆ ಕೆಲಸ ಮಾಡಬೇಕು, ಅದನ್ನ ಯಾರು ಮಾಡ್ತಾರೆ, ಅದೊಂಥರ ಟೆನ್ಷನು. ಓಕೆ ಅಮ್ಮ ಬೇಡ ಅಂತ Naveen ಬಂದರೆ ಅವ್ರಿಗೆ ಬೆಳಿಗ್ಗೆ ಎದ್ದು ಆಫೀಸ್ ವರ್ಕೇ ಮಾಡೋಕ್ಕಾಗ್ತಾ ಇರಲಿಲ್ಲ. ನಾನು ರಿಸೈನೇ ಮಾಡಿಬಿಡ್ತೀನಿ ಅನ್ನೋ ಲೆವೆಲ್ಗೆ ಅವ್ರು ಹೋಗ್ಬಿಡ್ತಾಯಿದ್ರು. ಒಂಥರ ಆ ಮೂಮೆಂಟಲ್ಲಿ ತುಂಬಾ ಕಷ್ಟ ಆಗ್ಬಿಡ್ತು ನನಗಿನ್ನೇನು ಇಲ್ಲ, ಬರೀ ಅಳೋದು ಅಳೋದು. ಈಗ ಅಕ್ಕ ಅಂದರೆ ಅವಳು ಅಟ್ಲೀಸ್ಟ್ ವೀಕ್ಲಿ ಒನ್ಸ್ ಆ ಥರ ಏನಾದರೂ ಒಂದಿನ ಎರಡು ದಿನ ಬರ್ತಾಯಿದ್ಲು. ಆದರೆ ಅವಳಿಗೂ ಅವ್ರ ಮನೆ ಭಾವನ ಡ್ಯೂಟಿಗೆ ಕಳಿಸ್ಬೇಕು, ಅವ್ರಿಗೆಲ್ಲ ಬಾಕ್ಸಿಗೆ ಹಾಕಬೇಕು, ಅವ್ರಿಗೆ ಕಳಿಸ್ಬೇಕು. ಚಿಂಟು ಕಾಲೇಜ್ ಇರ್ತಾಯಿತ್ತು, ಅವಳಿಗೆ ಎಕ್ಸಾಮ್, ಅವಳು ಸೆಕೆಂಡ್ PU ಇದ್ಲು, ಅವಳಿಗೆಲ್ಲ ನೋಡ್ಕೊಬೇಕಿತ್ತು. ಸೊ ಫೈನಲಿ ನನ್ನ ಕಷ್ಟ ಸುಖ ಅಂತ ಅಂದರೆ ನನಗೆ ಅಂತ ಇರೋದು ಇದಿಷ್ಟು. ನನ್ನಮ್ಮ ಮತ್ತು ನನ್ನ ತಮ್ಮ, ನಮ್ಮ ಅಕ್ಕ, ಈ ಒಂದು ನಾವು ಇಲ್ಲಿ ಸುತ್ತಮುತ್ತ ಏನಿದ್ದೀವಿ ನಾವಿಷ್ಟು ಜನ. ಸೊ ಇದರಲ್ಲಿ ಈ ಥರ ನಮ್ಮಮ್ಮ ಹುಷಾರು ತಪ್ಪಿಡ್ತಾಯಿದ್ರು ರಾತ್ರಿ ಆಯಿತು ಅಂದರೆ. Naveen ಏನು ಮಾಡ್ತಾಯಿದ್ರು, ರಾತ್ರಿ ಎಲ್ಲ ಏನಾದರೂ ನಮ್ಮಮ್ಮ ರಾತ್ರಿ ನಿದ್ದೆಗೆಟ್ಟರೆ ಬೆಳಿಗ್ಗೆ ಹುಷಾರು ತಪ್ಪಿಡ್ತಿದ್ರು. Naveen ಏನಾದ್ರು ರಾತ್ರಿ ಏನಾದ್ರು ನಿದ್ದೆಗೆಟ್ಟರೆ ಬೆಳಿಗ್ಗೆಗೆ ಅವ್ರಿಗೆ ಆಫೀಸ್ ವರ್ಕ್ ಮಾಡಲಿಕ್ಕೆ ಆಗ್ತಾ ಇರಲಿಲ್ಲ. ಇನ್ನು ಇನ್ಯಾರು ನೋಡ್ಕೊತಾರೆ, ನಾನೇ ನೋಡ್ಕೊಬೇಕು. ಆದರೂ ನನಗೆ ಹೆಲ್ಪ್ ಮಾಡ್ತಾಯಿದ್ರು Naveen, ಮ್ಯಾಕ್ಸಿಮಮ್ ಹೆಲ್ಪ್ ಮಾಡ್ತಾಯಿದ್ರು. ಬಟ್ ಎಷ್ಟೋ ಸಲ ಕುತ್ಕೊಂಡು ಅತ್ತು ಬಿಟ್ಟಿದ್ದೀನಿ ನಾನು. ಲಿಟ್ರಲಿ ಎಷ್ಟರ ಮಟ್ಟಿಗೆ ಅತ್ತಿದ್ದೀನಿ ಅಂತ ಅಂದರೆ, ಕೆಲವು ಸಲ ಯೋಚನೆ ಮಾಡಿಬಿಟ್ಟಿದ್ದೀವಿ ನಮ್ಗೆ ಇನ್ನೊಂದು ಮಗು ಬೇಕಿತ್ತ ಅಂತ. ಬಟ್ ಆ ಟೈಮ್ ಕಳೆದಾಗೆ ಎಲ್ಲ ಸರಿ ಹೋಗುತ್ತೆ ಅಂತಾರಲ್ಲ, ಅದೊಂದು 2-2.5 ತಿಂಗಳು ನಿಜವಾಗ್ಲೂ ಅತ್ತು ಬಿಟ್ಟಿದ್ದೀನಿ ನಾನು. ಬಟ್ ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿಲ್ಲ ನಾನು ಆ ಟೈಮಲ್ಲಿ. ನನ್ನ ವ್ಲಾಗ್ಸೇ ಕರೆಕ್ಟಾಗಿ, ಯಾಕಂದರೆ ರಾತ್ರಿ ಪೂರ್ತಿ ನಿದ್ರೆ ಇರ್ತಾ ಇರಲಿಲ್ಲ. ಬೆಳಿಗ್ಗೆ ಆಯಿತು ಅಂತ ಅಂದರೆ ಫುಲ್ ಒಂಥರ ನಿದ್ದೆ ಮಂಕಲೇ ಇರ್ತಾ ಇದ್ವಿ, ಒಂದು ಏನೋ ಒಂಥರ. ಆಮೇಲೆ ಏನೋ ಈ ಕರೆಕ್ಟಾಗಿ ಮನುಷ್ಯನಿಗೆ ಸ್ವಲ್ಪ ಅಟ್ಲೀಸ್ಟ್ ಈಗ ಒಬ್ಬರು ನೋಡ್ಕೊಳ್ಳೋರು ಇದ್ದಾರೆ, ಸ್ವಲ್ಪ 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 ಹೊತ್ತು ಇನ್ನೊಬ್ರು ನೋಡ್ಕೊತಾರೆ, ಹಂಗೆಲ್ಲ ಮ್ಯಾನೇಜ್ ಮಾಡ್ಕೊಳಕ್ಕೆ ಆಗ್ತಾನೆ ಇರಲಿಲ್ಲ. ತುಂಬ ಕಷ್ಟ ಅನ್ನಿಸ್ಬಿಡ್ತು ಆ ಸಿಚುಯೇಷನು. ಅದು ಮೇ ಬಿ ಅದೇ ಥರ ಸಿಚುಯೇಷನ್ಸ್ ಈಗ ರಾತ್ರಿ ಎಲ್ಲ ನಿದ್ದೆಗೆಡಬೇಕು ಅನ್ನೋ ಸಿಚುಯೇಷನ್ ಈಗ ನಾನು ಇದ್ದೀನಲ್ಲ ಸ್ಟ್ರಾಂಗಾಗಿ, ಈ ಮೂಮೆಂಟಲ್ಲಿ ಏನಾದರೂ ಬಂದರೆ ನಾನು ಫೇಸ್ ಮಾಡ್ತೀನೇನೋ. ಆದರೆ ಆ ಪೋಸ್ಟ್ ಪಾರ್ಟಮ್ ತಕ್ಷಣ ಡೆಲಿವರಿ ಆಗಿದ್ದು ಒಂದು 2-3 ತಿಂಗಳಿದೆಯಲ್ಲ, ಅದು ತುಂಬಾ ನಮ್ಮನ್ನು ಸಣ್ಣ ಪುಟ್ಟ ವಿಚಾರಕ್ಕೆಲ್ಲ ಎಮೋಷ್ನಲ್ ಮಾಡಿಬಿಡುತ್ತೆ. ಒಂಥರ ಕುಗ್ಗು ಬಿಡ್ತೀವಿ, ಭಯ ಆಗ್ತಾ ಇರುತ್ತೆ, ಆತಂಕ ಆಗ್ತಾ ಇರುತ್ತೆ, ಎಲ್ಲರ ಮೇಲೂ ಎಗ್ರಾಡಂಗೆ ಆಗ್ತಿರುತ್ತೆ, ಸುಮ್ಮ ಸುಮ್ಮನೆ ಅಳು ಬರ್ತಾ ಇರುತ್ತೆ, ಈ ಥರ ಎಲ್ಲ ಆಗ್ತಾ ಇರುತ್ತೆ. ಬಟ್ ಒಂದು 2 ತಿಂಗಳಾದಮೇಲೆ ಸರಿ ಹೋಗುತ್ತೆ ಅದು. ಹೋಗ್ತಾ ಹೋಗ್ತಾ ಒಂದು 2-3 ಮಂತ್ಸ್ ಆದಮೇಲೆ ನೀವೇ ಸ್ಟ್ರಾಂಗ್ ಆಗ್ತೀರಾ. ನನ್ನ ಮಗುನ ನಾನು ನೋಡ್ಕೊತೀನಿ, ನಂಗೆ ಪ್ರಾಬ್ಲಮ್ ಇಲ್ಲ ಅದು. ಮತ್ತು ಆಮೇಲೆ ಏನಾಗ್ಬಿಟ್ಟಿರುತ್ತೆ ಅಂದರೆ ಎಲ್ಲೂ ಹೋಗಂಗಿಲ್ಲ ಬರಂಗಿಲ್ಲ ಅನ್ನೋದು ಕೆಲವೊಂದು ಮನೆಗಳಲ್ಲಂತೂ ತುಂಬ ಸ್ಟ್ರಿಕ್ಟಾಗಿ ಇರುತ್ತೆ. ಅವ್ರಿಗೆಲ್ಲ ಸ್ವಲ್ಪ ತುಂಬ ಕಷ್ಟ ಅಂತ ಅನಿಸ್ತಿರ್ಬೋದು. ಹೋಗ್ತಾ ಹೋಗ್ತಾ ಎಲ್ಲ ಸರಿ ಹೋಗುತ್ತೆ, ನೀವು ಸ್ಟ್ರಾಂಗ್ ಆಗಿರಿ, ನನ್ನ ಮಗು ನಾನು ಚೆನ್ನಾಗಿ ನೋಡ್ಕೋತೀನಿ. ಆಮೇಲೆ ಏನು ಗೊತ್ತಾ, ಬೇರೆಯವ್ರಿಗೂ ಕಮೆಂಟ್ ಮಾಡ್ತಾರಲ್ಲ, ಮಗುಗೆ ಹಂಗೆ ಮಾಡಿ ಹಿಂಗೆ ಮಾಡಿ ಹಂಗೆ ನೋಡೋಕೆ ಬಂದವರು ಅದು ಇದು, ಅದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಬಿಡಿ. ಏನೋ ಒಂದು ತಾಯಿ ಮಗುನ ಕೇರ್ ಮಾಡೋಷ್ಟು ಇನ್ಯಾರೂ ಏನೂ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಸೊ ಆ ತಾಯಿ ಆದವಳಿಗೆ ಗೊತ್ತಿರುತ್ತೆ ನನ್ನ ಮಗುಗೆ ನಾನು ಏನು ಮ್ಯಾಕ್ಸಿಮಮ್ ಎಫರ್ಟ್ ಹಾಕಿ ಏನು ನೋಡ್ಕೋಬೋದು ಏನು ಎತ್ತ ಅಂತ ಅಂದ್ಬಿಟ್ಟು. ಹಾಗಾಗಿ ಬೇರೆಯವ್ರಿಗೆ ಏನೇ ಹೇಳಿದ್ರು ಅದಕ್ಕೆ ತಲೆ ಕೆಡಿಸ್ಕೊಂಡು ಬೇಜಾರು ಮಾಡ್ಕೊಳ್ಳೋದು ಅದಕ್ಕೆಲ್ಲ ಹೋಗಬೇಡಿ.
ಈಗ ನಾವು ಮಾರ್ಕೆಟಿಗೆ ಬಂದ್ವಿ. ಸೊ ಇನ್ನೇನು ಮ್ಯಾಂಗೋ ಸೀಸನ್ ಅಲ್ವಾ, ಎಲ್ಲ ಕಡೆ ಮ್ಯಾಂಗೋ ಬಂದ್ಬಿಟ್ಟಿದೆ. ಆ್ಯಂಡ್ ಈಗ ಸ್ವಲ್ಪ ಪ್ರೈಸ್ ಕೂಡ ಕಡಿಮೆ ಆಗಿದೆ. ನಾನು ಬಂದ ತಕ್ಷಣ ಕಾಣಿಸಿದ್ದು ಮಾವಿನ ಹಣ್ಣು. Naveen ಗೆ ಹೇಳ್ತಾ ಇದ್ದೆ ಹೋಗ್ತಾ ಮಾವಿನ ಹಣ್ಣು ತೊಗೊಂಡೋಗೋಣ ಅಂತ ಅಂದ್ಬಿಟ್ಟು. ಈಗ ನಾವು ಫಸ್ಟು ಹೂ ತೊಗೊಬಿಡೋಣ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ವಿ. ಏನೋ ಒಂಥರ ದೇವರಿಗೆ ಬೇರೆ ಬೇರೆ ಥರ ಎಲ್ಲ ಒಂದು 4-5 ಥರ ಹೂಗಳನ್ನ ಹಾಕಿ ಅಲಂಕಾರ ಮಾಡಿದ್ರೆ ಏನೋ ಒಂಥರ ಖುಷಿಯಾಗುತ್ತೆ. ನಾನು ಹಾಗೆ ಅಂದ್ಕೊಂಡು ಸ್ವಲ್ಪ ಈ ಕಣ್ಗಲೆ ಹೂ ಇರ್ಬೋದು, ತುಳಸಿ ಹಾರ, ಮಲ್ಲಿಗೆ ಹೂವು. ಇನ್ನು ಗುರುವಾರ ಅಲ್ವಾ, ರಾಘವೇಂದ್ರ ಸ್ವಾಮಿಗೆ ಮಲ್ಲಿಗೆ ಹೂವು ಮತ್ತು ತುಳಸಿ ಹಾರ ಅಂದರೆ ಪ್ರಿಯ ಅಂತ ಹೇಳ್ತಾರೆ. ಹಾಗಾಗಿ ನಾನು ಅದನ್ನು ತಗೋಣ ಅಂತ ಅಂದ್ಬಿಟ್ಟು ನೋಡ್ತಾ ಇದ್ದೀನಿ. ತುಳಸಿ ಹಾರ ಮತ್ತು ಮಲ್ಲಿಗೆ ಹೂವು, ಸೇವಂತಿಗೆ ಹೂವು. ಆಲ್ರೆಡಿ ನಾನು ಲಾಸ್ಟ್ ವೀಕು ರೋಸ್ ತೊಗೊಂಡು ಬಂದಿದ್ದೆ, ಬಟನ್ ರೋಸ್. ಆ ಕಾಂಬಿನೇಷನಲ್ಲಿ ಸೇವಂತಿಗೆ ಹೂವು ಮತ್ತು ಈ ರೋಸ್ ಕಾಂಬಿನೇಷನಲ್ಲಿ ಮುಡ್ಸಿದ್ರೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಹಾಗಾಗಿ ಅದನ್ನು ತಗೋಣ ಅಂತ ಅಂದ್ಕೊಂಡಿದ್ದೆ. ಈಗ ಮಲ್ಲಿಗೆ ಹೂವು ಕೂಡ ತೊಗೊಂಡೆ. ಜೊತೆಗೆ ಇನ್ನು ಬೇರೆ ಹೂವೆಲ್ಲ ಏನಿದೆ ಅದನ್ನು ನೋಡ್ಬಿಟ್ಟು ತೊಗೋಣ ಅಂತ ಸ್ವಲ್ಪ ಕಣ್ಗಲೆ ಹೂ ಕೂಡ ತೊಗೊಂಡೆ. ಏನೋ ಖುಷಿಯಾಗುತ್ತೆ ದೇವರಿಗೆ ಚೆನ್ನಾಗಿ ಹೂ ಹಾಕಿ ಅಲಂಕಾರ ಮಾಡಿ ಅವತ್ತು ಪೂಜೆ ಮಾಡ್ತೀವಲ್ಲ, ಅವತ್ತೇ ಒಂಥರ ಸಮಾಧಾನ ಆ ಥರ ಎಲ್ಲ ಆಗ್ತಾ ಇರುತ್ತೆ. ಅದು ನಮ್ಮ ಶಕ್ತಿ ಅನುಸಾರ ನಮ್ಗೆ ಎಷ್ಟಾಗುತ್ತೋ ಅಷ್ಟು ಇದು ಮಾಡ್ಬೋದು. ಇಲ್ಲಿ ಸ್ವಲ್ಪ ಅಲ್ಲಿ ಸ್ವಲ್ಪ ಮೊಗ್ಗು ಥರ ಇತ್ತು, ಇಲ್ಲಿ ಸ್ವಲ್ಪ ಅರಳಿರೋ ಥರ ಇತ್ತು. ಹಾಗಾಗಿ ಇಲ್ಲೂ ಸ್ವಲ್ಪ ಇಲ್ಲೊಂದು ಮೀಟ್ರು ತೊಗೊಂಡೆ. ಆಮೇಲೆ ತುಳಸಿ ಹಾರ ನೋಡೋಣ ಅಂತ ನಮ್ಮ ಅಥರ್ವ ಮಾರ್ಕೆಟ್ ಒಳಗಡೆ ಹೋಗೋಣ ಬನ್ನಿ ಬನ್ನಿ ಅಂತ ಆಯ್ತಾ. ನಾನು ಅಲ್ಲೇನು ಅವಶ್ಯಕತೆ ಇಲ್ಲ, ಎಲ್ಲ ಇಲ್ಲೇ ಹೊರಗಡೆ ಸಿಗುತ್ತೆ ಅಂತ ಅಂದ್ಬಿಟ್ಟು ಈಗ ಸೇವಂತಿಗೆ ಹೂ ತೊಗೋಣ ಅಂತ ಅಂದ್ಬಿಟ್ಟು ತೊಗೋತಾ ಇದ್ದೀವಿ. ಆಗಲೇ ಹೇಳಿದ್ನಲ್ಲ, ಯೆಲ್ಲೋ ಮತ್ತು ರೆಡ್ ಕಾಂಬಿನೇಷನಲ್ಲಿ ನಾವು ದೇವ್ರಿಗೆ ಅಲಂಕಾರ ಮಾಡಿದಾಗ ತುಂಬಾ ಗ್ರ್ಯಾಂಡಾಗಿ ಚೆನ್ನಾಗಿ ಕಾಣ್ತಾ ಇರುತ್ತೆ. ನನಗೆ ಸೇವಂತಿಗೆ ಹೂವು ಈ ಥರದ್ಕಿಂತ ಒಂಥರ ಫುಲ್ಲು ಒಂಥರ ಎಲ್ಲೋ ಲೆಮನ್ ಎಲ್ಲೋದಲ್ಲಿ ಇರುತ್ತೆ ನೋಡಿ, ಒಂಥರ ಅರಳಿರೋ ಥರ ದಪ್ಪ ದಪ್ಪಗಿರುತ್ತಲ್ಲ, ಅದು ತುಂಬ ಇಷ್ಟ ಆಗುತ್ತೆ. ಬಟ್ ನೋಡಿದೆ ಆ ಥರದ್ದೆಲ್ಲೋ ಕಾಣಿಸ್ಲಿಲ್ಲ ನನಗೆ. ಸೊ ಇದನ್ನೇ ಒಂದು ಮಾರು ತೊಗೊಂಡೆ. ಅಲಂಕಾರ ಮಾಡಬೇಕು ಮತ್ತು ತುಪ್ಪದಿಂದ ದೀಪ ಹಚ್ಚಬೇಕು, ಅದೊಂಥರ ಚೆನ್ನಾಗಿರುತ್ತೆ. ಸೊ ಭಗವಂತನ ಸೇವೆ ಮಾಡಿದ್ರೆ ಯಾವತ್ತೂ ಅದು ಮೋಸ ಆಗಲ್ಲ, ದೇವ್ರು ನಮ್ಮನ್ನು ಕಾಪಾಡ್ತಾನೆ. ಒಂದು ಒಳ್ಳೆ ರೀತಿಯಿಂದ ಇದ್ದು ನಾವು ನಮ್ಮ ಲೈಫಲ್ಲಿ ನಮ್ಮದೇ ಆದಂಥ ಒಂದು ಪಾಲಿಸಿನ ಇಟ್ಕೊಂಡು ನಾವು ಒಳ್ಳೆತನವಾಗಿದ್ದರೆ ದೇವರು ಕೂಡ ನಮ್ಗೆ ಒಳ್ಳೇದು ಮಾಡ್ತಾನೆ. ತುಳಸಿ ಹಾರ ತೊಗೋಣ ಅಂತ ಅಂದ್ಬಿಟ್ಟು ಈ ಕಡೆ ಬಂದ್ವಿ. ಇಲ್ಲೂ ಕೂಡ ಜೊತೆಗೆ ನಮ್ಮ ಮನೇಲಿ ಗಿಡಗಳು, ನಾನು ಅಮ್ಮನ ಮನೆ ಹೊರಟೋದ್ಮೇಲೆ ತುಳಸಿ ಗಿಡ ಹೊರಟೋಗಿತ್ತು. ನಮ್ಮ ಅಥರ್ವನೇ ಕಿತ್ತುಬಿಟ್ಟಿದ್ದ, ಆ ಎಲೆಗಳನ್ನೆಲ್ಲ ಕಿತ್ತು ಗಿಡ ಅವನೇ ಆ್ಯಕ್ಚುಲಿ ಅದು ಇರ್ತೈತೇನೋ, ಇವನೇ ಎಲೆ ಎಲ್ಲ ಕಿತ್ಕೊಂಡು ಹಾಳು ಮಾಡಿಬಿಟ್ಟಿದ್ದ. ಹಾಗಾಗಿ ತುಳಸಿ ಗಿಡ ತೊಗೋಣ ಅಂತ ಅಂದ್ಬಿಟ್ಟು ತುಳಸಿ ಗಿಡ ತೊಗೊಂಡ್ವಿ. ಕೃಷ್ಣ ಮತ್ತು ಲಕ್ಷ್ಮಿ ಅಂತೆ, ಇದೆರಡನ್ನೂ ಸೇರಿಸಿ ಹಾಕೋಣ ಅಂತ ಈ ತುಳಸಿ ಗಿಡ ತೊಗೊಂಡ್ವಿ. ನನಗೇನೋ ಒಂಥರ ಖುಷಿ ಆಗ್ತಾಯಿತ್ತು. ಓ ಫೈನಲಿ ಅವತ್ತಿಂದ ಅನ್ಕೋತಾ ಇದ್ದೆ ಗಿಡ ತೊಗೊಬಂದು ಹಾಕಬೇಕು ಅಂತ, ತೊಗೊಂಡೇ ಇರಲಿಲ್ಲ. ಆಮೇಲೆ ಮಾವಿನ ಹಣ್ಣು ಹೇಳಿದ್ನಲ್ಲ ಸ್ಟಾರ್ಟಿಂಗಲ್ಲೇ ತೊಗೋಬೇಕು ಅಂತ. ಬಾಳೆಹಣ್ಣು ನೋಡಿದ್ವಿ, ಎಲ್ಲ ಸಣ್ಣ ಸಣ್ಣ ಥರ ಇತ್ತು. ಆ ಥರವಂಗೆ ಲಂಚ್ ಬಾಕ್ಸ್ಗೆ ಬನಾನ ಡೈಲಿ ಹಾಕ್ತೀನಿ, ಹಾಗಾಗಿ ಬೇರೆ ಕಡೆ ತೊಗೋಣ ಅಂತ ಸುಮ್ಮನಾದ್ವಿ. ಇಲ್ಲಿ ಸ್ವಲ್ಪ ಕೊತ್ತಂಬರಿ ಸೊಪ್ಪು ಇದನ್ನೆಲ್ಲ ತೊಗೊಂಡು ಮಾರ್ಕೆಟಿಂದ ಇನ್ನೇನು ಜಾಸ್ತಿ ನಾವೇನು ತೊಗೊಳೋದಕ್ಕೆ ಹೋಗಲಿಲ್ಲ, ಬೇಗನೆ ಹೊರಟ್ವಿ. ಹಾಗೆ ನಂದು 2 ಸ್ಯಾರಿ ಬ್ಲೌಸ್ ಸ್ಟಿಚಿಂಗ್ ಕೊಡೋದಿತ್ತಲ್ಲ, ಅದನ್ನು ಕೂಡ ಅಂಕಲ್ಗೆ ಕೊಟ್ಬಿಟ್ಟು ಹೊಟ್ಟೋಗೋಣ. ಇನ್ನು ಅಂದರೆ ನಾನು ರಾಘವೇಂದ್ರ ನಗರ್ ತನಕ ಬರಬೇಕು, ಈ ಕಡೆ ಬಂದಾಗಲೇ ಮುಗಿಸ್ಕೋಬೇಕು ಅಂತ ಇದನ್ನು ಕೂಡ ಸ್ಟಿಚಿಂಗಿಗೆ ಕೊಟ್ಟೆ. ಸೊ ಹೇಳಿದೆ 2 ಸ್ಯಾರಿ ನನಗೆ ಅಂದರೆ ಕೊಲ್ಯಾಬ್ರೇಷನ್ ಬರೋವಂಥದ್ದನ್ನ ಸ್ವಲ್ಪ ಬೇಗ ಬೇಗನೆ ಸ್ಟಿಚ್ ಮಾಡಿಕೊಡಿ ಅಂತ ಅಂದ್ಬಿಟ್ಟು. ಯಾಕಂದರೆ ಸ್ಯಾರಿ ಕಳಿಸಿರ್ತಾರಲ್ವ, ಅವರಿಗೆ ನನಗೆ ಜಾಸ್ತಿ ವೆಯ್ಟ್ ಮಾಡಿಸ್ಲಿಕ್ಕೆ ಇಷ್ಟ ಆಗಲ್ಲ. ಸೊ ಅವ್ರಿಗೂ ಏನೋ ನನ್ನಿಂದ ಒಂದು ಅನುಕೂಲ ಆಗುತ್ತೆ ಅನ್ನೋ ಭಾವನೆ ಇಟ್ಕೊಂಡೇ ನಾನು ಕೊಲ್ಯಾಬ್ ಮಾಡಿಕೊಡೋದು. ಸೊ ಈಗ ಸ್ಯಾರಿ ಬ್ಲೌಸ್ ಸ್ಟಿಚಿಂಗಿಗೂ ಕೂಡ ಕೊಟ್ಟೆ. ಇದು ನೋಡಿ ಪರ್ಪಲ್ ಆ್ಯಂಡ್ ಎಲ್ಲೋ ಬರುತ್ತೆ ಇದು ಸ್ಯಾರಿ. ಅದು ಪಿಂಕ್ ಬ್ಲೌಸ್ ಬರುತ್ತೆ, ಇದು ಎಲ್ಲೋ ಆ್ಯಂಡ್ ಅದು ಪಿಂಕ್ ಕಾಂಬಿನೇಷನಲ್ಲಿ ಬರುತ್ತೆ. ಕ್ಲಾತ್ ಕೂಡ ತುಂಬಾ ಚೆನ್ನಾಗಿದೆ. ಅವ್ರಿಗೆ ಆದಷ್ಟು ಬೇಗ ಕೊಟ್ಬಿಡಿ ಅಂಕಲ್ ಅಂತ ಹೇಳಿಬಿಟ್ಟು ಸ್ಟಿಚಿಂಗಿಗೆ ಕೊಟ್ಬಿಟ್ಟೆ. ಸ್ವಲ್ಪ ಪೈಪಿಂಗ್ ಥರ ಇರಲಿ ಅಂತ ಹೇಳಿಬಿಟ್ಟು. ಅಮ್ಮ ಮನೆಗೆ ಬರೋಷ್ಟರಲ್ಲಿ ಅನ್ನ ಸಾಂಬಾರು ರೆಡಿ ಇತ್ತು. ತುಪ್ಪ ಹಾಕ್ಕೊಂಡು ಊಟ ಮಾಡೋದನ್ನೇ. ಫ್ರೆಂಡ್ಸ್, ಇಲ್ಲಿಗೆ ಒಂದು ವ್ಲಾಗ್ನ ಎಂಡ್ ಮಾಡ್ತೀನಿ. Thank you.